ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ವರ್ಷವ ಹೊಸತು ಹೊಸತು ತರುತ್ತಿದೆ. ನಮಸ್ಕಾರ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ಸಂಭ್ರಮವನ್ನು ತರತಕ್ಕಂತಹ ಯುಗಾದಿ. ಯುಗದ ಆದಿ, ಯುಗ ಅಂತಲೇ ಹೇಳಿದ್ರೆ ಒಂದು ಕಾಲದ ಅವಧಿ, ಅದರ ಆದಿ ಪ್ರಾರಂಭ, ಯುಗದ ಆದಿ. ಅದನ್ನು ಅರವತ್ತು ಸಂವತ್ಸರಗಳು ಅಂತೇಳಿ ಹೇಳ್ಬಿಟ್ಟು ವಿಂಗಡಿಸ್ಬಿಟ್ಟು ಒಂದು ನಿಗದಿತವಾದಂತಹ ಅವಧಿಯನ್ನು ಗುರುತಿಸ್ಲಿಕ್ಕೋಸ್ಕರವಾಗಿ ಮಾಡಿರ್ತಾರೆ. ಈ ಅರವತ್ತು ಸಂವತ್ಸರಗಳಲ್ಲಿ ಒಂದೊಂದೇ ಸಂವತ್ಸರಗಳು ಬಂದ ಹಾಗೂ ಆ ಒಂದೊಂದು ಸಂವತ್ಸರಗಳು ಪ್ರಾರಂಭವಾಗುವ ದಿನಗಳೇ ಯುಗದ ಆದಿ ಅಥವಾ ಯುಗಾದಿ ಹಬ್ಬ. ಹಿಂದೂ ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಯುಗಾದಿ ಎಂದು ಬ್ರಹ್ಮಾಂಡದ ಸೃಷ್ಟಿಯನ್ನು ಪ್ರಾರಂಭಿಸಿದನು ಎನ್ನುವಂತಹ ಉಲ್ಲೇಖ ಇದೆ. ಹನ್ನೆರಡನೇ ಶತಮಾನದಲ್ಲಿ ಗಣಿತಜ್ಞನಾದಂಥ ಭಾಸ್ಕರಾಚಾರ್ಯರು ಸಹ ಯುಗಾದಿಯನ್ನು ಹೊಸ ವರ್ಷದ ಪ್ರಾರಂಭ, ಹೊಸ ತಿಂಗಳು ಮತ್ತು ಹೊಸ ದಿನ ಎಂದು ಉಲ್ಲೇಖಿಸ್ತಾರೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಯುಗಾದಿ ಹಬ್ಬವನ್ನು ಚೈತ್ರ ಮಾಸದ ಮೊದಲ ದಿನದಂದೇ ಆಚರಿಸ್ತೀವಿ ನಾವು. ಮೈ ಕೊರೆಯುವ ಚಳಿಗಾಲದ ನಂತರದಲ್ಲಿ ವಸಂತ ಕಾಲದ ಆರಂಭ ಆಗುತ್ತೆ. ಈ ವಸಂತ ಕಾಲದ ಸೌಮ್ಯವಾದ ಹವಾಮಾನವನ್ನು ಸೂಚಿಸ್ತಕ್ಕಂತಹ ವೇಳೆಯಲ್ಲಿ ಬರುವ ಹಬ್ಬವನ್ನ ವಸಂತ ಋತುವನ್ನು ಸ್ವಾಗತಿಸುವ ದಿನವೂ ಸಹ ಆಗಿದೆ ಈ ಚೈತ್ರ ಮಾಸದ ಪ್ರಾರಂಭದ ದಿನ. ಚೈತ್ರ ಮಾಸ ಬರುವುದಕ್ಕೆ ಮೊದಲೇ ಒಂದು ವಾರದಿಂದಲೇ ಸಹ ಈ ಯುಗಾದಿಯ ಸಿದ್ಧತೆಗಳು ನಡೀತಾ ಇರ್ತವೆ. ಈ ಸಂದರ್ಭದಲ್ಲಿ ಜನರು ತಮ್ಮ ಮನೆಗಳನ್ನೆಲ್ಲ ಸ್ವಚ್ಛಗೊಳಿಸ್ತಾರೆ. ಸುತ್ತಮುತ್ತಲು ಇರ್ತಕ್ಕಂಥ ಪ್ರದೇಶವನ್ನು ಸ್ವಚ್ಛಗೊಳಿಸ್ಬಿಟ್ಟು ಮನೆಯಲ್ಲಿರುವ ಪಾತ್ರೆ ಪಡಗಗಳನ್ನ, ಬಟ್ಟೆಗಳನ್ನ ಪ್ರತಿಯೊಂದನ್ನು ಸಹ ಶುದ್ಧಗೊಳಿಸ್ತಾರೆ. ಹೊಸ ಹೊಸ ಬಟ್ಟೆಗಳನ್ನು ಖರೀದಿ ಮಾಡ್ತಾರೆ. ಮನೆಯ ಮುಂದೆ ಸ್ಥಳೀಯ ತೋರಣಗಳನ್ನ ಹಾಕ್ಬಿಟ್ಟು ಅತ್ಯಂತ ಸಂಭ್ರಮದಿಂದ ಅದನ್ನು ಆಚರಿಸ್ತಾರೆ. ಸುತ್ತಮುತ್ತಲಿನ ಸ್ಥಳಗಳಿಗೆಲ್ಲ ಹಸುವಿನ ಸಗಣಿ ಹಾಕ್ಬಿಟ್ಟು ನೀರನ್ನು ಸಿಂಪಡಿಸುವ ಮೂಲಕ ಸಾರಿಸಿ ಗುಡಿಸಿ ಸ್ವಚ್ಛಗೊಳಿಸಿ ಅದನ್ನ ರಂಗೋಲಿಯನ್ನು ಹಾಕಿ ಸಂಭ್ರಮಿಸ್ತಾರೆ. ದೇವರಿಗೆ ಪೂಜೆ ಸಲ್ಲಿಸಿದ ನಂತರ ಹೊಸ ವರ್ಷವನ್ನು ಸಾಗ ಸ್ವಾಗತಿಸ್ತಾರೆ. ದಕ್ಷಿಣ ಭಾರತದ ಅನೇಕ ಭಾಗಗಳಲ್ಲಿ ಭಕ್ತರು ಎಣ್ಣೆ ಸ್ನಾನದಿಂದ ದಿನವನ್ನು ಪ್ರಾರಂಭಿಸ್ತಾರೆ. ಸಂಬಂಧಿಕರು ಅವರು ಇವರೆಲ್ಲ ಒಟ್ಟಿಗೆ ಸೇರಿ ಈ ದಿನವನ್ನು ಸಂಭ್ರಮಿಸ್ತಕ್ಕಂತಹ ಒಂದು ಹಬ್ಬ, ಅತ್ಯಂತ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಒಂದು ಹಬ್ಬ. ಬೇವು ಬೆಲ್ಲವನ್ನ ಸೇವಿಸುವುದು, ಸಿಹಿ ಮತ್ತು ಕಹಿಯನ್ನು ಒಟ್ಟಾಗಿ ಸೇವಿಸ್ತಕ್ಕಂತಹ ಹಬ್ಬ ಈ ಯುಗಾದಿ. ಸಿಹಿ ಮತ್ತು ಕಹಿ ಕಹಿಗಳು ಎರಡೂ ಸಹ ಸಮಾನವಾಗಿರಲಿ, ಅದನ್ನು ಸಮಾನವಾಗಿ ನಿಭಾಯಿಸೋಣ ಅಂತಕ್ಕಂಥ ಸಂಕೇತವನ್ನ ಇದು ಸೂಚಿಸುತ್ತೆ. ಮುಖ್ಯವಾಗಿ ಚಾಂದ್ರಮಾನ ಮತ್ತು ಸೌರಮಾನ ಯುಗಾದಿ ಎಂಬ ಎರಡು ವಿಧಗಳಿವೆ. ಚಂದ್ರನ ಚಲನೆಯನ್ನು ಆಧರಿಸಿ ದಿನಗಣನೆ ಮಾಡುವುದನ್ನು ಚಾಂದ್ರಮಾನ ಯುಗಾದಿ ಅಂತಲೂ ಕರಿತೇವೆ. ಸೂರ್ಯನ ಗತಿಯಿಂದ ಎಣಿಕೆ ಮಾಡೋದನ್ನು ಸೌರಮಾನ ಅಂತ ಹೇಳ್ತೇವೆ. ಆದರೆ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಚಾಂದ್ರಮಾನ ಪದ್ಧತಿ ರೂಢಿಯಲ್ಲಿದೆ. ಸೂರ್ಯಚಂದ್ರನ ಗತಿಯನ್ನು ಅಥವಾ ಚಲನೆಯನ್ನು ಅವಲಂಬಿಸಿ ಹನ್ನೊಂದರಿಂದ ಹದಿಮೂರು ಹುಣ್ಣಿಮೆಗಳು ಅಥವಾ ಹದಿಮೂರು ಅಮಾವಾಸ್ಯೆಗಳಿಗೊಂದು ಚಾಂದ್ರಮಾನ ಯುಗಾದಿ ಆಗುತ್ತೆ. ಹಲವು ಭಾಗಗಳಲ್ಲಿ ಮಾವಿನಕಾಯಿ, ಬೆಲ್ಲ, ಉಪ್ಪು, ಹುಣಸೆಹಣ್ಣು, ಮೆಣಸು, ಬೇವು ಇತ್ಯಾದಿಗಳ ಮಿಶ್ರಣ ಮಾಡಿ ಯುಗಾದಿ ಪಚಡಿ ಎಂಬ ಹೆಸರಿನ ಪದಾರ್ಥವನ್ನು ಸಹ ಸೇವಿಸ್ತಾರೆ. ಅದು ದೇವಸ್ಥಾನಗಳಲ್ಲೂ ಕೆಲವು ದೇವಸ್ಥಾನಗಳಲ್ಲಿ ಇದನ್ನ ಇಟ್ಟಿರ್ತಾರೆ. ವಿಶೇಷ ಪೂಜೆ ಮಾಡಿಬಿಟ್ಟು ಅದನ್ನ ಭಕ್ತಾದಿಗಳಿಗೆ ಕೊಡ್ತಕ್ಕಂತಹ ಒಂದು ಕ್ರಮನೂ ಸಹ ಇದೆ.
ಯುಗಾದಿಯ ಅತಿ ಮುಖ್ಯವಾದಂತಹ ಕ್ರಿಯೆ ಅಂತ ಹೇಳಿದ್ರೆ ಪಂಚಾಂಗವನ್ನು, ಹೊಸ ಪಂಚಾಂಗವನ್ನು ತಂದು ಆ ದಿನ ಪೂಜೆ ಮಾಡಿ ಆ ಪಂಚಾಂಗವನ್ನು ಮುಂದಿನ ದಿನಗಳಲ್ಲಿ ಪಾಲಿಸತಕ್ಕಂಥದ್ದು. ಇದಕ್ಕೆ ಮೊದಲೇ ಏನ್ ಮಾಡ್ಬೇಕು ಅಂದ್ರೆ ತಲೆ ಸ್ನಾನ ಮಾಡಿಬಿಟ್ಟು ಮಂತ್ರಗಳನ್ನು ಉಚ್ಚಾರಣೆ ಮಾಡ್ತಾ ಮಾವಿನ ಎಲೆಯಿಂದ ಮನೆ ಎಲ್ಲ ಕಡೆ ಕಳಶದ ನೀರನ್ನ ಸಿಂಪಡಿಸ್ಬೇಕು. ನಂತರದಲ್ಲಿ ಹೊಸ ಬಟ್ಟೆ ಧರಿಸಿ ಪಂಚಾಂಗವನ್ನ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಮನೆಯ ಹಿರಿಯರು ಅದನ್ನ ಓದ್ತಾರೆ. ಅದನ್ನ ಉಳಿದವರೆಲ್ಲರೂ ಕೇಳ್ಕೋಬೇಕು. ಮುಂದಿನ ಯುಗಾದಿಯವರೆಗೂ ಸಹ ಈ ಪಂಚಾಂಗದಲ್ಲಿ ಹೇಳಿರ್ತಕ್ಕಂಥ ವಿವರಗಳನ್ನ ಪಾಲಿಸಿಬಿಟ್ಟು ಮದುವೆ ಮುಂಜಿ, ಮಳೆ ಬೆಳೆ ಹೇಗಿದೆ, ರಾಶಿ ಫಲ ಹೇಗಿದೆ, ಮದುವೆ ಉಪನಯನಗಳಿಗೆ ಒಳ್ಳೆಯ ಮುಹೂರ್ತಗಳು ಇದಾವ ಅನ್ನೋದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಅದನ್ನೇ ನಾವು ಪಾಲಿಸ್ ಪಾಲಿಸ್ತೇವೆ. ಪಂಚಾಂಗ ಎಂದರೆ ಐದು ಅಂಗಗಳು: ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ಇವು ಕರ್ಮಾನುಷ್ಠಾನಕ್ಕೆ ಬೇಕಾದಂತಹ ಐದು ಅಂಗಗಳು. ಗತದಿಂದಲೂ ಈ ಐದರ ವಿವರಗಳನ್ನು ತಿಳಿಸ್ತಕ್ಕಂತಹ ಒಂದು ಪುಸ್ತಕವೇ ಪಂಚಾಂಗ. ಸೌರಮಾನ ಯುಗಾದಿಯನ್ನ ಆಚರಿಸ್ತಕ್ಕಂತಹದ್ರಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಅಂಶ ಅಂದ್ರೆ ಖಣಿ ಇಡುವುದು ಅಂತ. ಬಾಳೆ ಎಲೆ ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ ತೆಂಗಿನಕಾಯಿ, ಸೌತೆಕಾಯಿ, ರವಿಕೆ ಕಣ, ಹೊಸ ಬಟ್ಟೆ, ಚಿನ್ನ, ಭತ್ತದ ತೆನೆ, ಹಣ್ಣು, ದೇವ್ರ ಪ್ರತಿಮೆ, ಅದರ ಮುಂದೆ ಒಂದು ಕರಡಿ ಇಟ್ಟು ಆ ಕರಡಿಯಲ್ಲಿ ದೇವ್ರ ಪ್ರತಿಮೆ ಹಾಗೂ ತಟ್ಟೆಯಲ್ಲಿ ಇಟ್ಟಂತ ವಸ್ತುಗಳನ್ನ ಕಾಣುವ ಹಾಗೆ ಇಡ್ತಾರೆ. ಇದನ್ನು ತಗೊಂಡು ಹೋಗಿ ದೇವರ ಹಿಂದಿನ ದಿನ ರಾತ್ರಿ ದೇವರ ಕೋಣೆಯಲ್ಲಿ ಇಟ್ಬಿಟ್ಟು ಮಲ್ಕೊಳ್ತಾರೆ. ಮಾರನೇ ದಿನ ಎದ್ದು ಅದನ್ನ ತೆಗೆದು ಪೂಜೆಯನ್ನ ಮಾಡಿ ಯುಗಾದಿ ಹಬ್ಬದಂದು ದೇವರ ದೀಪ ಹಚ್ಚಿ ಖಣಿಯಲ್ಲಿನ ಕನ್ನಡಿಲಿ ದೇವರ ದರ್ಶನ ಪಡಿತಾರೆ. ಅದೇ ವಿಶೇಷ. ನಂತರ ಸ್ನಾನ ಮಾಡಿಬಿಟ್ಟು ಹೋಳಿಗೆ, ಚಿತ್ರಾನ್ನದ ಊಟ, ದೇಗುಲಕ್ಕೆ ಹೋಗಿ ಹಿರಿಯರ ಜೊತೆಗೆ ಇರೋದು, ಪಂಚಾಂಗ ಶ್ರವಣ ಮಾಡೋದು ಮುಂತಾದ ಕ್ರಿಯಾ ಚಟುವಟಿಕೆಗಳನ್ನ ಅವರು ನಡೆಸ್ತಾರೆ. ಹಬ್ಬಗಳಲ್ಲಿ ಶ್ರೇಷ್ಠವಾದಂತಹ ಯುಗಾದಿ ಹಬ್ಬವು ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದಂದು ಬರುತ್ತೆ. ಯುಗಾದಿ ಹಬ್ಬವು ಹಿಂದೂಗಳ ದೃಷ್ಟಿಯಲ್ಲಿ ವರ್ಷಾರಂಭದ ಪವಿತ್ರ ದಿನ. ಯುಗಾದಿ ಹಬ್ಬವು ಪೌರಾಣಿಕ ಹಾಗೂ ಐತಿಹಾಸಿಕ ವಿಶೇಷತೆಗಳ ದಿನವಾಗಿದೆ. ಇದು ಬ್ರಹ್ಮದೇವನ ಸೃಷ್ಟಿಯ ದಿನ. ಚೈತ್ರ ಶುದ್ಧ ಪಾಡ್ಯಮಿಯಂದು ಸೂರ್ಯೋದಯವಾಗುತ್ತಿರುವಾಗ ಬ್ರಹ್ಮನು ವಿಶ್ವವನ್ನು ಸೃಷ್ಟಿಸಿದ ಅಂತ ಹೇಳ್ತಾರೆ. ಅಂದಿನಿಂದ ಕಾಲಗಣನೆಗಾಗಿ ಗ್ರಹ, ನಕ್ಷತ್ರ, ಮಾಸ, ಋತು, ವರ್ಷ ಇವುಗಳನ್ನು ಬ್ರಹ್ಮನು ಸೃಷ್ಟಿಸಿದ. ಅದನ್ನೇ ಈಗಲೂ ಸಹ ಮುಂದುವರ್ಕೊಂಡು ನಾವು ಕಾಲಗಣನೆಗೆ ಪರಿಗಣಿಸ್ತೇವೆ ಅಂತಕ್ಕಂಥದ್ದು ವೃತಖಂಡದಲ್ಲೂ ಪುರಾಣಗಳಲ್ಲೂ ಸಹ ಉಲ್ಲೇಖ ಇದೆ. ವೇದಗಳ ಕಾಲದಿಂದಲೂ ಸಹ ಯುಗಾದಿಯ ಮಹಿಮೆ ಇದೆ. ಎಲ್ಲ ಶಾಸ್ತ್ರ ಗ್ರಂಥಗಳಲ್ಲಿ ಯುಗಾದಿಯ ಕುರಿತು ಹೇಳಲ ಹೇಳಲಾಗಿದೆ. ಮಹಾಭಾರತದಲ್ಲಿ ಬರುವ ಚಿದಿರಾಜ್ಯದ ಅರಸು ವಸುವಿನ ಉಗ್ರ ತಪಸ್ಸಿಗೆ ಮೆಚ್ಚಿದ ಇಂದ್ರನು ವೈಜಯಂತಿ ಮಾಲೆಯನ್ನು ಅವನಿಗೆ ಕೊಟ್ಟು ಚಿನ್ನದ ಕಲಶವುಳ್ಳ ಚಕ್ರಾಧಿಪತಿಯ ಧ್ವಜವನ್ನು ರಾಜನ ತಲೆಯ ಮೇಲೆ ಇಟ್ಟಿರುವ ದಿನ ಇದು ಅಂತಲೇ ಹೇಳಿ ಹೇಳಿನೂ ಉಲ್ಲೇಖ ಇದೆ. ಶ್ರೀರಾಮನು ರಾವಣನನ್ನು ಸಂಹರಿಸಿ ಬಂದಾಗ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವಾದ ದಿನನೂ ಸಹ ಇದೆ ಅಂತೇಳಿ ಹೇಳ್ಬಿಟ್ಟು ಪರಿಗಣಿಸಲಾಗಿದೆ. ಇತಿಹಾಸದಲ್ಲಿ ಯುಗಾದಿಯ ಆಚರಣೆಯನ್ನು ನೋಡೋದಾದ್ರೆ ದಕ್ಷಿಣ ಭಾರತವನ್ನು ಆಳಿದ ಶಾಲಿವಾಹನು ಚೈತ್ರಶುದ್ಧ ಪಾಡ್ಯಮಿಯ ದಿನ ಶಾಲಿವಾಹನ ರಾಜ ಸಿಂಹಾಸನಾರೂಢನಾಗಿದ್ದ ಆದ ಅಂತಲೂ ಹೇಳ್ತಾರೆ. ಆಗಿನಿಂದ ಶಾಲಿವಾಹನ ಶಕೆ ಆರಂಭವಾಯಿತು ಅಂತಲೂ ಹೇಳಲಾಗುತ್ತೆ. ಹಿಂದೂಗಳು ಶಾಲಿವಾಹನ ಶಕೆಯ ಸಂವತ್ಸರಗಳನ್ನು ಆಧರಿಸಿ ಆಯಾ ಸಂವತ್ಸರವನ್ನು ಚೈತ್ರ ಮಾಸದ ಪ್ರತಿಪದೆಯಿಂದ ಆರಂಭಿಸ್ತಾರೆ. ಯುಗಾದಿಯು ಚಂದ್ರಮಾನದ ಸಂವತ್ಸರದ ಆರಂಭದ ದಿನ ಆಗಿದೆ.
ವರಾಹ ಮಿಹಿರನು ಕೂಡ ವರ್ಷಾರಂಭವನ್ನ ಚೈತ್ರ ಮಾಸದ ಮೊದಲನೇ ದಿನ ಅಂತಾನೆ ಹೇಳಿದಾನೆ. ಪಂಚಾಂಗ ಮತ್ತು ಶಾಸ್ತ್ರದ ಪ್ರಕಾರ ಶುಭ ದಿನ ಹಾಗೂ ಅತ್ಯಂತ ಶುಭ ಮುಹೂರ್ತದ ದಿವಸ ಅಂದರೆ ಅದು ಯುಗಾದಿಯ ದಿನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯುಗಾದಿ ದಿನ ಮಂಗಳ ಕಾರ್ಯವನ್ನು ಮಾಡಲು ಅತ್ಯಂತ ಯೋಗ್ಯವಾಗಿ ವಾಗಿರ್ತಕ್ಕಂಥ ದಿನ ಅಂತಲೂ ಸಹ ಹೇಳ್ತಾರೆ. ಸಂಜೆಯ ವೇಳೆಗೆ ಬಿದಿಗೆ ಚಂದ್ರನ ದರ್ಶನ ಮಾಡೋದು ಸಹ ಯುಗಾದಿಯ ಒಂದು ವಿಶೇಷವಾದದ್ದು. ಇದನ್ನ ವರ್ಷದೊಡಕು ಅಂತಲೂ ಸಹ ಆಚರಿಸಲಾಗುತ್ತೆ. ಅಂದ್ರೆ ಸತ್ಕಾರ್ಯಗಳಿಗೋಸ್ಕರ ನಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥ ದಿನ, ವರ್ಷವಿಡೀ ಸುಖ ನೀಡುವಂತೆ ಕಷ್ಟ ನಿವಾರಿಸುವಂತೆ ದೇವರಲ್ಲಿ ಕೇಳ್ಕೊಳ್ತಕ್ಕಂಥ ದಿವಸ. ಈ ದಿನ ಯಾರಿಗೆ ಏನನ್ನು ಪಡೆಯೋರೋ ಆ ಅದು ವರ್ಷ ಪೂರ್ತಿ ಇರುತ್ತೆ ಅನ್ನುವಂತಹ ನಂಬಿಕೆ. ಬಿದಿಗೆ ಚ ದಿನ ಚಂದ್ರ ದರ್ಶನ ಮಾಡ್ಬೇ ಮಾಡಲೇಬೇಕು. ಗಣೇಶ ಚತುರ್ದಶಿಯ ದಿನ ಗಣಪತಿಯನ್ನು ಅವಹೇಳನ ಮಾಡಿ ಶಾಪಕ್ಕೆ ಗುರಿಯಾದ ಚಂದ್ರನ ಶಾಪ ವಿಮೋಚನೆಯು ಈ ಶುಭ ದಿನದಲ್ಲೇ ಆಯಿತು ಅನ್ನುವಂತಹ ಪ್ರತೀತಿಯೂ ಇದೆ. ಅದಕ್ಕಾಗಿ ಗಣೇಶ ಚತುರ್ಥಿಯ ದಿನ ಯಾರೆಲ್ಲ ಚಂದ್ರನನ್ನು ನೋಡಿ ದೋಷಕ್ಕೆ ಒಳಗಾಗಿರ್ತಾರೋ ಅವರೆಲ್ಲರೂ ಸಹ ಈ ಯುಗಾದಿಯ ಚಂದ್ರನನ್ನು ದರ್ಶಿಸಿ ದೋಷ ಮುಕ್ತರಾಗ್ತಾರೆ ಅನ್ನುವಂತಹ ನಂಬಿಕೆ ಹಿಂದೂಗಳಲ್ಲಿ ಜಾಸ್ತಿ ಇದೆ. ಹಾಗೇನೆ ಚಂದ್ರದರ್ಶನ ಆಗದೆ ಬೇವು ಬೆಲ್ಲವನ್ನು ಇತರರಿಗೆ ಹಂಚಿ ಶುಭವನ್ನು ಕೋರುವಂತಹ ಕಾರ್ಯವನ್ನು ನಿಲ್ಲಿಸಿರ್ತಾರೆ. ಒಂದೊಂದು ದಿನ ಕಾಣದೇ ಇರ್ತಕ್ಕಂಥ ಚಂದ್ರ ಮಾರನೇ ದಿನ ಕಾಣಿಸ್ತಾನೆ. ಮಾರನೇ ದಿನ ಚಂದ್ರ ಕಾಣುವವರೆಗೂ ಕಾದಿದ್ದು ಅದನ್ನು ದರ್ಶನ ಮಾಡಿ ನಂತರದಲ್ಲಿ ಹೊಸ ಬಟ್ಟೆಯನ್ನು ಉಟ್ಟುಕೊಂಡು ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ನಂತರದಲ್ಲಿ ಬೇವು ಬೆಲ್ಲಗಳನ್ನು ಹಂಚತಕ್ಕಂತಹ ಒಂದು ಪರಿ ಪದ್ಧತಿಯು ಸಹ ನಮ್ಮಲ್ಲಿ ಇದೆ. ಸೃಷ್ಟಿಯಲ್ಲಿ ನಾಲ್ಕು ಯುಗಗಳಿವೆ ಅನ್ನೋದನ್ನ ಎಲ್ಲರೂ ಒಪ್ತಕ್ಕಂಥದ್ದು. ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ನಾವು ಈಗ ಕಲಿಯುಗದ ಅಂತ್ಯದಲ್ಲಿದ್ದೇವೆ. ಮುಂದೆ ಪ್ರಾರಂಭ ಆಗೋದು ಸತ್ಯಯುಗ ಅಂತಾನೆ ಹೇಳ್ತಾರೆ. ಈ ಕಲಿಯುಗದ ಕೊನೆಯ ಹಾಗೂ ಸತ್ಯಯುಗದ ಸಂಗಮ ಸಮಯ ಹಾಗೂ ಸಂ ಸಂಗಮ ಯುಗನೂ ಸಹ ಆಗಿದೆ. ಹೀಗೆ ಕಲಿಯುಗದ ಅಂಧಕಾರದ ರಾತ್ರಿಯನ್ನ ಸತ್ಯಯುಗದ ಸುಜ್ಞಾನದ ಬೆಳಕನ್ನಾಗಿ ಪರಿವರ್ತಿಸುವ ಉದಯ ಕಾಲವೇ ಯುಗಾದಿ ಅಂತ ಹೇಳಿ ಹೇಳ್ಬಿಟ್ಟು ಶಿವನು ಪ್ರಜಾಪಿತ ಬ್ರಹ್ಮನ ಶರೀರದಲ್ಲಿ ಪ್ರವೇಶ ಮಾಡಿ ಹೊಸ ಸೃಷ್ಟಿಯ ಸ್ಥಾಪನೆ ಮಾಡ್ತಾನೆ ಅನ್ನುವಂಥ ನಂಬಿಕೆಯು, ಕಲಿಯುಗದ ತಮೋಪ್ರಧಾನ ಮನುಷ್ಯಾತ್ಮರಿಗೆ ಸತ್ಯಜ್ಞಾನವನ್ನು ನೀಡಿ ಅವರಿಗೆ ಸಹಜ ರಾಜಯೋಗವನ್ನು ಕಲಿಸಿ ಅವರು ಸ್ವರ್ಗ ಅಥವಾ ರಾಮರಾಜ್ಯವನ್ನಾಗಿ ಬೇಕಾಗುವ ಲಕ್ಷ್ಮೀನಾರಾಯಣ ಶ್ರೀರಾಮ ಸೀತೆಯರ ಸಮಾನ ದೇವಾತ್ಮರನ್ನಾಗಿ ಮಾಡ್ತಾನೆ ಅಂತಕ್ಕಂತಹ ವಿಚಾರವು ರಾಮಾಯಣದಲ್ಲಿ ಇಂದ್ರನು ವೈಜಯಂತಿ ಮಾಲೆಯನ್ನು ಹಾಗೂ ಚಿನ್ನದ ಕಲಶವನ್ನು ವಸುವಿಗೆ ನೀಡಿದ ದಿನವೆಂದು ಇದನ್ನ ಹೇಳಲಾಗುತ್ತೆ. ಹೀಗೆ ಪ್ರಭವದಿಂದ ಅಕ್ಷಯದ ತನಕ ಅರವತ್ತು ಸಂವತ್ಸರಗಳನ್ನು ಅರವತ್ತು ಹೆಸರುಗಳಲ್ಲಿ ಕರೆಸಿಕೊಂಡು ಆರಂಭವಾದ ದಿನವನ್ನು ಯುಗಾದಿ ಅಂತ ಕರೆಸ್ಕೊಳ್ತಕ್ಕಂತಹ ದಿನ ಪ್ರತಿ ವರ್ಷದ ದಿನವೂ ಸಹ ಎಲ್ಲರಿಗೂ ಸುಖ ಸಂತೋಷವನ್ನು ತಂದುಕೊಡಲಿ ಎಂದು ಅಷ್ಟೇನೆ. ಸಾಧಾರಣವಾಗಿ ಚೈತ್ರ ಶುದ್ಧ ಪಾಡ್ಯದಂದು ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರಗಳಲ್ಲಿ ಹಾಗೂ ಗೋವಾದಲ್ಲಿ ಇದನ್ನು ಆಚರಿಸ್ತಾರೆ ಯುಗಾದಿ ಅಂತ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಯುಗಾದಿಯು ಮಂಗಳವಾರದ ದಿನ ಏಪ್ರಿಲ್ ಒಂಬತ್ತನೇ ತಾರೀಕು ಮಂಗಳವಾರದ ದಿನ ಬಂದಿದೆ. ಸಿಹಿ ಕಹಿ ಬೆರೆತ ಈ ಬಾಳಿನಲ್ಲಿ ಭಗವಂತನು ಎಲ್ಲರಿಗೂ ಸುಖ ಸೌಖ್ಯವನ್ನು ತಂದುಕೊಡಲಿ, ಸಮೃದ್ಧಿಯನ್ನು ಆರೋಗ್ಯವನ್ನು ತಂದುಕೊಡಲಿ, ಎಲ್ಲರ ಜೀವನವು ಪಾವನವಾಗಲಿ ಎಂದು ಹಾರೈಸುತ್ತಾ ನಮಸ್ಕಾರ.